ಹಾಯ್ ನಮಸ್ಕಾರ, ನಾನು ನಿಮ್ಮ ಗಂಗಾಧರ್. ಈ ವಿಡಿಯೋದಲ್ಲಿ ಗಡಿನಾಡ ಜಿಲ್ಲೆ Belagavi ಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿನ ನೂರಾರು ವರ್ಷಗಳ ಇತಿಹಾಸವಿರುವ ಅಂಕಲಗಿಯಲ್ಲಿನ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಅಂಕಲಗಿಯ ಕೇಂದ್ರ ಬಸ್ ನಿಲ್ದಾಣದಿಂದ ಸುಮಾರು ಎರಡು ನೂರು ಮೀಟರ್ ದೂರದಲ್ಲಿರುವ ಈ ಮಠವನ್ನು ಪ್ರವೇಶಿಸುತ್ತಿದ್ದಂತೆ ನಾವು ನೋಡುವುದೇ ಏಳುನೂರ ಎಪ್ಪತ್ತು ವರ್ಷಗಳ ಕಾಲ ಬದುಕಿ ನೊಂದು ಬಂದ ಭಕ್ತರ ಈಡೇರಿಕೆಗಳನ್ನು ಪೂರೈಸಿದ ಶ್ರೀ ಅಡವಿ ಸಿದ್ದೇಶ್ವರರು ಲಿಂಗೈಕ್ಯರಾದ ಸ್ಥಳ. ಅಡವಿ ಸಿದ್ದೇಶ್ವರರ ಮೊದಲ ಹೆಸರು ರಾಚಯ್ಯ. ಮೂಲತಃ ಇವರು ಆಂಧ್ರ ಪ್ರದೇಶದವರಾಗಿದ್ದು ಹನ್ನೆರಡನೇ ಶತಮಾನದಲ್ಲಿ ಶಿವಶರಣರ ಪ್ರಭಾವಕ್ಕೆ ಒಳಗಾದ ಇವರು ಅನುಭವ ಮಂಟಪದಲ್ಲಿ ಶರಣ ಶರಣೆಯರ ಜೊತೆಗೂಡಿ ವಚನ ಸಾಹಿತ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದವರು. ಚನ್ನಬಸವಣ್ಣನವರ ಶಿಷ್ಯರಾಗಿದ್ದ ಇವರು ಕಲ್ಯಾಣದಲ್ಲಿ ವೀಳ್ಯದೆಲೆಯನ್ನು ಕಟ್ಟಿಕೊಡುವ ಕಾಯಕ ಮಾಡಿಕೊಂಡಿದ್ದರು. ಕಲ್ಯಾಣ ಕ್ರಾಂತಿಯ ನಂತರ ಚನ್ನಬಸವಣ್ಣನವರು Belagavi ಯ ಮಾರ್ಗವಾಗಿ ಉಳವಿಗೆ ಹೊರಟಿದ್ದ ಸಂದರ್ಭದಲ್ಲಿ ಚನ್ನಬಸವಣ್ಣನವರು ರಾಚಯ್ಯರಿಗೆ Belagavi ಹತ್ತಿರದ ಕುಂದರಗಿಯ ಪ್ರದೇಶದಲ್ಲಿ ನೀವು ನೆಲೆ ನಿಂತು ಇಲ್ಲಿನ ಭಕ್ತರಿಗೆ ನಿಮ್ಮ ಸೇವೆ ಮುಂದುವರೆಯಲಿ ಎಂದು ತಿಳಿಸಿದಾಗ ಗುರು ಚನ್ನಬಸವಣ್ಣನವರ ಆಜ್ಞೆಯಂತೆ ರಾಚಯ್ಯರು ಕುಂದರನಾಡು ಎಂದು ಕರೆಯಲ್ಪಡುತ್ತಿದ್ದ Belagavi ಹತ್ತಿರದ ದಟ್ಟ ಅರಣ್ಯದ ಮಾರ್ಕಂಡೇಯ ನದಿ ತೀರದಲ್ಲಿದ್ದ ದೊಡ್ಡದಾದ ಹುಣಸೆ ಮರದ ಪೊಟರೆಯಲ್ಲಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿ ಸಿದ್ಧಿ ಪಡೆದರು. ಅಂದಿನಿಂದ ಈ ಭಾಗದ ಜನರು ಅಡವಿಯಲ್ಲಿ ಸಿದ್ಧಿ ಪಡೆದ ರಾಚಯ್ಯರನ್ನು ಅಡವಿ ಸಿದ್ದೇಶ್ವರರು ಎಂದು ಕರೆಯತೊಡಗಿದರು. ಇದು ಚನ್ನಬಸವಣ್ಣನವರ ಶಿಷ್ಯರಾಗಿದ್ದ ರಾಚಯ್ಯರು ಅಡವಿ ಸಿದ್ದೇಶ್ವರರಾದ ಇತಿಹಾಸ. ಅಂಬಲಿಯ ಒಡೆಯ ಎಂದು ಕರೆಯಲಾಗುವ ಅಡವಿ ಸಿದ್ದೇಶ್ವರರು ಅನ್ನದಾನವನ್ನು ಬಲವಾಗಿ ನಂಬಿದವರಾಗಿದ್ದು ತಮ್ಮ ಬಳಿಗೆ ಬರುವ ಪ್ರತಿಯೊಬ್ಬ ಭಕ್ತರು ಹಸಿವಿನಿಂದ ಹಿಂದಿರುಗಬಾರದೆಂಬುದು ಶ್ರೀ ಸಿದ್ಧರ ಮೂಲ ಧ್ಯೇಯವಾಗಿತ್ತು.
ಅನ್ನದಾನದಲ್ಲಿ ಹೆಸರುವಾಸಿಯಾಗಿದ್ದ ಸಿದ್ದೇಶ್ವರರಿಗೂ ಹಾಗೂ ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠಕ್ಕೂ ಅವಿನಾಭಾವ ಸಂಬಂಧವಿದ್ದು, ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದಲ್ಲಿ ಅನ್ನದಾಸೋಹ ಪ್ರಾರಂಭವಾಗಲು ಶ್ರೀ ಅಡವಿ ಸಿದ್ದೇಶ್ವರರೇ ಕಾರಣೀಭೂತರು ಎಂದು ಹೇಳಲಾಗುತ್ತದೆ. ಇಂದಿಗೂ ಸಹ ಈ ಮಠದಲ್ಲಿ ಪ್ರತಿದಿನ ಅಂಬಲಿ ಮತ್ತು ಅನ್ನಪ್ರಸಾದದ ವ್ಯವಸ್ಥೆ ಇರುವುದನ್ನು ತಾವಿಲ್ಲಿ ಕಾಣಬಹುದು. ಶ್ರೀ ಅಡವಿ ಸಿದ್ದೇಶ್ವರರು ಸುಮಾರು ಏಳುನೂರ ಎಪ್ಪತ್ತು ವರ್ಷಗಳಷ್ಟು ಜೀವಿಸಿದ್ದರು ಹಾಗೂ ಅಡವಿ ಸಿದ್ದೇಶ್ವರರು ನಡೆದಾಡಿದ ಹೆಜ್ಜೆಯ ಗುರುತುಗಳು ನೆಲದ ಮೇಲೆ ಮೂಡುತ್ತಿರಲಿಲ್ಲ ಎಂಬುದು ಭಕ್ತರ ಪ್ರಬಲ ನಂಬಿಕೆಯಾಗಿದೆ. ಹೀಗೆ ಸಾಕಷ್ಟು ಇತಿಹಾಸ ಹಾಗೂ ಪವಾಡಗಳನ್ನು ಹೊಂದಿದ ಶ್ರೀಮಠವು ಅನ್ನದಾನದೊಂದಿಗೆ ವಿದ್ಯಾದಾನವನ್ನು ನೀಡುತ್ತಿದ್ದು, ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಹೊಂದಿದ್ದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಯನ್ನು ನೀಡಲಾಗುತ್ತದೆ. ಇದಿಷ್ಟು Belagavi ಜಿಲ್ಲೆ Gokak ತಾಲೂಕಿನ ಅಂಕಲಗಿಯಲ್ಲಿನ ಶ್ರೀ ಅಡವಿ ಸಿದ್ದೇಶ್ವರ ಮಠದ ಬಗೆಗಿನ ಒಂದಿಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕ್ಷೇತ್ರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.